ಸೈಬರ್ ವಂಚನೆಗಳ ಬಗ್ಗೆ ಎಚ್ಚರದಿಂದಿರಿ. ಡಿಜಿಟಲ್ ಬಂಧನ ಮತ್ತು ಆರ್ಥಿಕ ವಂಚನೆಯ ಆಘಾತಕಾರಿ ಪ್ರಕರಣ. ಇತ್ತೀಚಿನ ಆಘಾತಕಾರಿ ಘಟನೆಯೊಂದರಲ್ಲಿ ಟೆಕ್ ಎ ವಿಜಯ್ ಕುಮಾರ್ ಅವರನ್ನು ಸೈಬರ್ ವಂಚಕರು ಡಿಜಿಟಲ್ ರೂಪದಲ್ಲಿ ಬಂಧಿಸಿದ್ದಾರೆ. ಅವರು ಸಂಕೀರ್ಣ ಯೋಜನೆಯೊಂದಿಗೆ ಅವರನ್ನು ಗುರಿಯಾಗಿಸಿಕೊಂಡರು. ಇದರಿಂದಾಗಿ 11 ಕೋಟಿ ರು ನಷ್ಟವಾಯಿತು. ಈಶಾನ್ಯ ವಿಭಾಗದ ಸೈಬರ್ ಅಪರಾಧ ಪೊಲೀಸರು ವಂಚನೆಯನ್ನು ಕಾರ್ಯಗತಗೊಳಿಸಿದ ಮೂವರು ಸೈಬರ್ ಅಪರಾಧಿಗಳಾದ ಕರಣ್, ತರುಣ್ ನಟಾನಿ ಮತ್ತು ಧವಲ್ ಶಾ ಅವರನ್ನು ಬಂಧಿಸಿದ್ದಾರೆ. ಟೆಕ್ ಎ ವಿಜಯ್ ಕುಮಾರ್ ಅವರಿಗೆ ಪೊಲೀಸ್, ಕಸ್ಟಮ್ಸ್ ಅಧಿಕಾರಿಗಳು ಮತ್ತು ಜಾರಿ ನಿರ್ದೇಶನಾಲಯ ಇಡಿ ಅಧಿಕಾರಿಗಳಂತೆ ನಟಿಸುವ ವಂಚಕರ ಗುಂಪಿನಿಂದ ಬೆದರಿಕೆ ಕರೆಗಳು ಬಂದಾಗ ಹಗರಣ ಪ್ರಾರಂಭವಾಯಿತು. ಅವರ ಖಾತೆಯು ಹಣ ವರ್ಗಾವಣೆಯಲ್ಲಿ ಭಾಗಿಯಾಗಿದೆ ಮತ್ತು ಅವರು ತಮ್ಮ ಬೇಡಿಕೆಗಳನ್ನು ಪಾಲಿಸದಿದ್ದರೆ ಅವರನ್ನು ಬಂಧಿಸಲಾಗುವುದು ಎಂದು ಅವರು ಸುಳ್ಳು ಹೇಳಿಕೊಂಡರು. ವಂಚಕರು ವಿಜಯ್ ಅವರ ಕ್ರೆಡಿಟ್ ಕಾರ್ಡ್, ಆಧಾರ್ ಕಾರ್ಡ್ ಮತ್ತು ಪ್ಯಾನ್ ಕಾರ್ಡ್ ಸಂಖ್ಯೆಗಳು ಸೇರಿದಂತೆ ಅವರ ಬಗ್ಗೆ ವಿವರವಾದ ಮಾಹಿತಿಯನ್ನು ಹೊಂದಿದ್ದರು. ಅವರು ಕೆಲಸ ಮಾಡುತ್ತಿದ್ದ ಕಂಪನಿಯು ಈಗ 12 ಕೋಟಿ ರು ಮೌಲ್ಯದ 50 ಲಕ್ಷ ರು ಮೌಲ್ಯದ ಷೇರುಗಳನ್ನು ನೀಡಿದೆ ಎಂದು ಹೇಳುವ ಮೂಲಕ ಅವರನ್ನು ಮತ್ತಷ್ಟು ಬೆದರಿಸಿದರು. ಬಂಧನಕ್ಕೊಳಗಾಗುವ ಭಯದಲ್ಲಿ ವಿಜಯ್ ಅಧಿಕಾರಿಗಳು ಸಮಸ್ಯೆಯನ್ನು ಪರಿಹರಿಸಲು ಸಹಾಯ ಮಾಡುತ್ತಾರೆ ಎಂದು ನಂಬಿ ಗಣನೀಯ ಪ್ರಮಾಣದ ಹಣವನ್ನು ವರ್ಗಾಯಿಸಿದರು. ವಂಚಕರು ಇದು ಪರಿಹಾರ ಪ್ರಕ್ರಿಯೆಯ ಒಂದು ಭಾಗ ಎಂದು ಹೇಳಿಕೊಂಡು ಬಹು ಸರ್ಕಾರಿ ಖಾತೆಗಳಿಗೆ ಹಣವನ್ನು ಜಮಾ ಮಾಡುವಂತೆ ಮನವೊಲಿಸಿದರು. ಅಪರಾಧಿಗಳು ಒಟ್ಟು 9 ಕೋಟಿ ರು ಗಳನ್ನು ವರ್ಗಾವಣೆ ಮಾಡಲು ವಿಜಯ್ಗೆ 9 ವಿಭಿನ್ನ ಖಾತೆಗಳನ್ನು ಒದಗಿಸಿದರು. ನಂತರ ಈ ಹಣವನ್ನು ಅಕ್ರಮವಾಗಿ ವರ್ಗಾಯಿಸಲಾಯಿತು. ಅದರಲ್ಲಿ ಹೆಚ್ಚಿನ ಭಾಗ 7.5 ಕೋಟಿ ರು ಗಳನ್ನು ಗುಜರಾತ್ನ ಸೂರತ್ನಲ್ಲಿರುವ ಚಿನ್ನದ ವ್ಯಾಪಾರಿಯೊಬ್ಬರ ಖಾತೆಗೆ ವರ್ಗಾಯಿಸಲಾಯಿತು. ವಹಿವಾಟುಗಳನ್ನು ತನಿಖೆ ಮಾಡಿದಾಗ ಚಿನ್ನದ ವ್ಯಾಪಾರಿ ದೊಡ್ಡ ಮೊತ್ತವನ್ನು ಪಡೆದಿದ್ದಾರೆ ಎಂದು ಪೊಲೀಸರು ಕಂಡುಕೊಂಡರು. ಅದನ್ನು ನಂತರ ಚಿನ್ನವನ್ನು ಖರೀದಿಸಲು ಬಳಸಲಾಯಿತು. ಈ ಅತ್ಯಾಧುನಿಕ ಹಗರಣವು ಬಲಿಪಶು ಮತ್ತು ಅಧಿಕಾರಿಗಳನ್ನು ಆಘಾತಕ್ಕೀಡು ಮಾಡಿದೆ. ವಂಚನೆಯ ಪೂರ್ಣ ಪ್ರಮಾಣ ಮತ್ತು ಇತರ ವ್ಯಕ್ತಿಗಳ ಒಳಗೊಳ್ಳುವಿಕೆಯನ್ನು ಬಹಿರಂಗಪಡಿಸಲು ಪೊಲೀಸರು ತಮ್ಮ ತನಿಖೆಯನ್ನು ಮುಂದುವರಿಸಿದ್ದಾರೆ.